ನಮಸ್ತೆ, ನಾನಿಲ್ಲಿ ಶ್ರೀಹರಿ, Localfarmers YouTube ಚಾನಲಿಂದ. ಇವತ್ತು ನಾವು ಸಮೃದ್ಧಿ ಗಿಡ ಗೆಳೆತನ ಸಂಘ ವತಿಯಿಂದ ಅನಂತರಾಮಕೃಷ್ಣರ ಪಲತಡ್ಕ ಫಾರ್ಮಿಗೆ ಬಂದಿದ್ದೇವೆ. ನಾನು ಇವತ್ತು ಇಲ್ಲಿ ನಿಮಗೆ ಧೂಪದ್ದು ಮತ್ತು ಪಯ್ಯಾನಿದ್ದು ಗಿಡಗಳನ್ನು ತೋರಿಸ್ತೀನಿ. ಹಾಗೆ ಇಲ್ಲಿರುವಂಥ ಕೆಲವು ಕೃಷಿ ಚಟುವಟಿಕೆಗಳನ್ನು ತೋರಿಸೋಣ ಅಂತೇಳಿ. ನೋಡಿ, ಧೂಪದ ಮರ ಹೇಗೆ ಹೋಗಿದೆ ಅಂತೇಳಿ. ಸ್ಟ್ರೈಟ್ ಹೋಗಿದೆ, ಒಂದು ಐವತ್ತು ಫೀಟ್ ಒಳಗೆ ಹೋಗಿದೆ ಹೀಗೆ. ಮತ್ತು ಮೇಲೆ ಕೊಂಬೆಗಳು ಹೋಗಿದೆ, ಈ ರೀತಿ ಹೋಗ್ತದೆ ನೋಡಿ. ಮತ್ತು ಬ್ರ್ಯಾಂಚ್ಗಳು ಬರುವುದಿಲ್ಲ ಅದಕ್ಕೆ. ಸೊ ಹಾಗೆ ಹೇಳೋದು ನಾವು, ಇದು ಧೂಪ ಭಾರಿ ಒಳ್ಳೆಯದು ಅಂತೇಳಿ. ಇಲ್ಲಿ ನೋಡಿ, ಎರಡೇ ವರ್ಷದಲ್ಲಿ ಕಾಳು ಮೆಣಸಿನ ಬಳ್ಳಿ ಹೇಗೆ ಹೋಗಿದೆ ನೋಡಿ, ಇಷ್ಟು ಎತ್ತರ ಹೋಗಿದೆ ಮರ ನೋಡಿ. ಈ ಧೂಪದ್ದು ಇಷ್ಟು ದೊಡ್ಡದಾಗಿದೆ. ಕಾಳು ಮೆಣಸಿನ ಕರೆಗಳು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆ ಯಾ ಎಲ್ಲರೂ ಸಹ ಮಾಡ್ಬೋದು ಇದು ಅಲ್ಲ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇವರು. ಪಲತಡ್ಕ ಫಾರ್ಮ್ ಇದು ಎಷ್ಟು ಚೆನ್ನಾಗಿದೆ ನೋಡಲಿಕ್ಕಂತೂ ಭಾರಿ ಖುಷಿ ಆಗ್ತದೆ. ಹಾಗೆ ಒಮ್ಮೆ ನಿಮಗೆಲ್ಲ ತೋರಿಸುವ ಅಂತೇಳಿ. ನೋಡಿ, ಟಾಪ್ ಶೂಟ್ಗಳು ಎಷ್ಟು ಬಂದಿದೆ ಇದರಲ್ಲಿ ನೋಡಿ. ಟಾಪ್ ಶೂಟ್ ಎಷ್ಟುಂಟು ನೋಡಿ ಇದರಲ್ಲಿ. ರನ್ನರ್ಗಳು ನೋಡಿ ಕೆಳಗಡೆ ಎಷ್ಟು ಹೋಗಿದೆ ಅಂತೇಳಿ. ಎಲ್ಲ ಮರಗಳಲ್ಲಿ ಸಹ ಇದೇ ರೀತಿಯ ಒಂದು ಬೆಳವಣಿಗೆಯನ್ನು ನಾವು ನೋಡ್ಬೋದು. ಎರಡೇ ವರ್ಷ ಇದು ಬೆಳವಣಿಗೆ, ಕಂಪ್ಲೀಟ್ ಮರದ ಬೆಳವಣಿಗೆಯನ್ನು ತೋರಿಸ್ತಾ ಇದ್ದೀನಿ ಈ ರೀತಿಯಲ್ಲಿ. ಅಲ್ಲಿ ದೊಡ್ಡ ಮರಗಳು ನೋಡಿ. ಇದು ಧೂಪದ ಗಿಡಗಳನ್ನು ನೈನ್ ಬೈ ನೈನ್ ಅಂದರೆ ಒಂಬತ್ತು ಫೀಟ್ ಡಿಸ್ಟೆನ್ಸ್ ಇಟ್ಕೊಂಡು ಅವರು ಬೆಳೆಸಿರುವಂಥ ಒಂದು ತೋಟ ಇದು. ನೋಡಿ, ಇದು ಪಯ್ಯಾನಿ. ಪಯ್ಯಾನಿ ತುಂಬ ಹತ್ರ ಹತ್ರ ಇದ್ದಂಗಿದೆ. ನೈನ್ ಬೈ ನೈನು ಡಿಸ್ಟೆನ್ಸ್ ಸಾಕಾಗೋದಿಲ್ಲ ಇದಕ್ಕೆ ಸಣ್ಣದಿರುವಾಗ. ಈ ರೀತಿಯಲ್ಲಿ ಇದೆ ಈಗ ಸದ್ಯಕ್ಕೆ. ಇದರ ಬ್ರಾಂಚಸ್ಗಳನ್ನು ಕಟ್ ಮಾಡಿ ತೆಗಿಬೇಕಾಗಿ ಬರ್ತದೆ. ಆಗ ಈ ಮರ ಚೆನ್ನಾಗಿ ಹೋಗುತ್ತೆ ಮೇಲೆಗೆ ಮೇಲೆ. ನೋಡಿ, ಇದು ಮನೆ ಎದುರುಗಡೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ, ಸುತ್ತಲೂ ಕೃಷಿ ತೋಟ. ನಂತರ ನಾವು ಇದೊಂದು ವಾಟರ್ ಇರಿಗೇಷನ್ ಸಿಸ್ಟಮನ್ನು ನೋಡೋಣ. ನೋಡಿ, ಇದು ಕಂಪ್ಲೀಟ್ಲಿ ಆಟೋಮೇಟೆಡ್. ಇಲ್ಲಿಂದಲೇ ಒಂದೊಂದು ಸಸಿಗಳಿಗೆ ಕೂಡ ನಾಲ್ಕು ಲೀಟರ್ ಆಗುವ ಹಾಗೆ ಆಟೋಮೇಟೆಡ್ ಸಿಸ್ಟಮಲ್ಲಿ ಕಂಪ್ಲೀಟ್ಲಿ ನೀರು ಸಪ್ಲೈ ಆಗುವಂಥ ಒಂದು ಸಿಸ್ಟಮ್ ಇಲ್ಲಿದೆ. ಹಾಗೆ ನ್ಯೂಟ್ರಿಷನ್ ಮ್ಯಾನೇಜ್ ಮಾಡಲಿಕ್ಕೆ ಅದರಲ್ಲಿ ಟ್ಯಾಂಕ್ಗಳನ್ನು ಫಿಕ್ಸ್ ಮಾಡಿದ್ದಾರೆ. ಒಂದೊಂದು ಟ್ಯಾಂಕ್ಗಳಲ್ಲಿ ಬೇಕಾದ ನ್ಯೂಟ್ರಿಷನ್ಸ್ಗಳನ್ನು ಹಾಕಿ ಇಲ್ಲಿಂದ ಸಪ್ಲೈ ಕೊಡ್ತಾರೆ. ನೋಡಲಿಕ್ಕಂತೂ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಬೇಕಾದದ್ದು ಮತ್ತು ಅಪ್ಲೈ ಮಾಡಬೇಕಾದ್ದು.
ಇರುವಂತದ್ದು. ನೀವು ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿದ ಜಾಗದಲ್ಲಿ ಒಂದು ಶೆಡ್ ಇರುವಂತ ಜಾಗದಲ್ಲಿ ನೋಡಿದಿರಿ, ಫಿಲ್ಟ್ರೇಷನ್ ಸಿಸ್ಟಮ್ ಮತ್ತೆ ಫರ್ಟಿಗೇಷನ್ ಸಿಸ್ಟಮ್ ಅದೇ ಜಾಗದಿಂದ ನಿರ್ವಹಣೆ ಆಗ್ತದೆ. ಪ್ರತಿದಿನ ಹೇಳುವಂತೆ ಯಾವಾಗ ಅಗತ್ಯ ಇದೆಯೋ ಆವಾಗ ಪ್ರತಿದಿನ ಎನ್ನುವಂತೆ ಗೊಬ್ಬರದ ನಿರ್ವಹಣೆ ಆಗ್ತದೆ. ಸಂಪೂರ್ಣವಾಗಿ ಎ ಐ ಹೊಸ ತಂತ್ರಜ್ಞಾನದಲ್ಲಿ ನೀರಾವರಿ ಮತ್ತೆ ಗೊಬ್ಬರದ ನಿರ್ವಹಣೆ ಆಗ್ತದೆ. ಆಯಾ ಜಾಗಕ್ಕೆ ಯಾವ ಸಮಯದಲ್ಲಿ ಯಾವ ಗೊಬ್ಬರ ಬೇಕು ಅಂತ ಹೇಳಿ ಅದೇ ನಿರ್ಧಾರ ಮಾಡ್ತದೆ, ನಾವು ನಿರ್ಧಾರ ಮಾಡ್ಬೋದು. ಪ್ರತಿ ಜಾಗದಲ್ಲಿ ಕೂಡ ಸೆನ್ಸರ್ಗಳನ್ನು ಅಳವಡಿಸಿದ್ದಾರೆ. ಪಿ ಎಚ್ ಮೀಟರ್ ಇದೆ, ರೇನ್ ಸೆನ್ಸರ್ ಇದೆ, ಮತ್ತೆ ಮಾಯ್ಶ್ಚರ್ ಸೆನ್ಸರ್ ಇದೆ. ಇದರ ಮೂಲಕವಾಗಿ ನಿರ್ವಹಣೆ ಮಾಡ್ತಾರೆ. ಅದಲ್ಲದೆ ನಾವು ಕೂಡ ನೋಡಿಕೊಂಡು ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತದೆ. ಹಾಗೆ ಹೇಳಿಕೊಂಡು ಎಲ್ಲವೂ ಎ ಐ ಮೂಲಕ ಆಗ್ತದೆ ಅಂತ ಹೇಳಿ ನಾವು ತೋಟಕ್ಕೆ ಬರದಿದ್ರೆ ಆಗುದಿಲ್ಲ. ಪ್ರತಿದಿನ ಅವರು ತೋಟದಲ್ಲೇ ಇರ್ತಾರೆ, ಸಂಪೂರ್ಣವಾಗಿ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆ ಮತ್ತೆ ಧೂಪ ಮತ್ತೆ ಪೈಯಾಣಿಯ ಬಗ್ಗೆ ವ್ಯತ್ಯಾಸ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಇದು ಧೂಪದ ಗಿಡಗಳು ಒಂಬತ್ತು ಅಡಿಗೊಂದರಂತೆ ನಾಟಿ ಮಾಡಿದ್ದು. ಇನ್ನು ನಾವು ಬರುವಾಗ ಎಡದ ಬದಿಗೆ ಕಾಣ್ತಾ ಉಂಟಲ್ಲ ತೋಟ, ಅದು ಧೂಪದ ಗಿಡ, ಎಂಟು ಅಡಿಗೊಂದರಂತೆ ನಾಟಿ ಮಾಡಿದ್ದಾರೆ. ನಮ್ಮ ಊರಲ್ಲಿ ಸಾಮಾನ್ಯವಾಗಿ ಸಿಗುವಂತದ್ದು. ಇದರಲ್ಲಿ ಒಂದು ರೆಸಿನ್ ಬರ್ತದೆ, ಧೂಪದ ಮೇಣ ಅಂತ ಹೇಳ್ತೇವಲ್ಲ, ಅದನ್ನು ಬೇರೆ ಬೇರೆ ಸೆಂಟ್ ಮತ್ತೆ ನುಸಿ ಸೊಳ್ಳೆಯ ಬತ್ತಿಗಳಲ್ಲಿ ಮತ್ತೆ ಊದುಬತ್ತಿ ಮುಂತಾದ ವಿಷಯಗಳಲ್ಲಿ ನಾವು ಉಪಯೋಗ ಮಾಡ್ಲಿಕ್ಕೆ ಆಗ್ತದೆ. ಅದಕ್ಕೂ ಒಳ್ಳೆ ರೇಟ್ ಇದೆ. ಆದ್ರೆ ಅದನ್ನು ನಾವು ತೆಗಿಬೇಕಾದ್ರೆ ಫಾರೆಸ್ಟ್ ಇಂದ ಪರ್ಮಿಷನ್ ಬೇಕಾಗ್ತದೆ. ದೊಡ್ಡ ಮಟ್ಟಿನಲ್ಲಿ ತೆಗಿಬೇಕಿದ್ರೆ ನೀವು ಆ, ಕಾಡು ಪ್ರದೇಶದಲ್ಲೆಲ್ಲ ನೋಡ್ಬೋದು, ಒಂದು ಲೈಸೆನ್ಸ್ ಇದ್ದುಕೊಂಡು ಕಾಂಟ್ರಾಕ್ಟ್ ತಗೊಂಡು ರೆಸಿನ್ ತೆಗೆಯುವಂತ, ಧೂಪದ ಮೇಣ ತೆಗೆಯುವಂತ ಪದ್ಧತಿಗಳು. ಈಗ ರಬ್ಬರಲ್ಲಿ ತೆಗೆದಾಗ ಎಲ್ಲರೂ ಕೃಷಿ ಅದನ್ನು ತೆಗಿಲಿಕ್ಕೆ ಆಗುದಿಲ್ಲ, ನಾವು ಪರ್ಮಿಷನ್ ತಗೊಳ್ಬೇಕಾಗ್ತದೆ. ಇನ್ನೊಂದು ವುಡ್ ವ್ಯಾಲ್ಯೂ ಇದೆ. ಸ್ವಲ್ಪ ಸಮಯದ ನಂತರ ಇನ್ ಎ ವರ್ಸ್ಟ್ ಕೇಸ್ ಕಾಳುಮೆಣಸು ತೊಂದರೆ ಆಯಿತು ಅಂತ ಹೇಳಿ ಆದ್ರೆ ಇದನ್ನು ಇದಕ್ಕೆ ಒಳ್ಳೆಯ ಮಾರ್ಕೆಟ್ ಇದೆ. ಅವರು ಹೇಳುವ ಹಾಗೆ ಇವರ ಅನಿಸಿಕೆ ಪ್ರಕಾರ ಅದು ಸ್ವಲ್ಪ ಹತ್ರ ಆಯಿತು ಅಂತ ಹೇಳಿ ಅನಿಸ್ತದಂತೆ. ಆದ್ರೂ ಮುಂದೆ ಒಂದು ನಾಲ್ಕು ಇನ್ನೂ ನಾಲ್ಕು ವರ್ಷ ಕಳೆದ ನಂತರ ಸರಿಯಾದ ಬಿಸಿಲು ಸಿಗದೆ ಇದ್ರೆ, ಕಾಳುಮೆಣಸಿನಲ್ಲಿ ಸರಿಯಾದ ಪ್ರೊಡಕ್ಟ್ ಪ್ರೊಡಕ್ಟಿವ್ ಗ್ರೋತ್ ಬರದಿದ್ರೆ ಅದರಿಂದ ಮಧ್ಯದಲ್ಲಿರುವ ಗಿಡಗಳನ್ನು ತೆಗೆಯುವ ಅಂದಾಜಲ್ಲಿದ್ದಾರೆ. ಇದು ಈಗ ಈ ಜಾಗದಲ್ಲಿ ಒಂಬತ್ತೊಂಬತ್ತು ಅಡಿಗೊಂದರಂತೆ ಉಂಟಲ್ಲ, ಇದು ಸಾಕು ಅಂತ ಹೇಳಿ ಅವರ ಅನಿಸಿಕೆ. ಸಾಕು, ಸರಿಯಾದ ಬಿಸಿಲು ಕೂಡ ಬೀಳ್ತಾ ಇರ್ತದೆ ಇಡೀ ದಿನ, ತುಂಬಾ ಏರಿ ತಗ್ಗು ಜಾಗ ನಿಮ್ಗೆ ಕಾಣ್ತಾ ಇದೆ, ಸರಿಯಾದ ಬಿಸಿಲು ಬೀಳ್ತಾ ಉಂಟು. ಹಾಗಾಗಿ ಈ ಡಿಸ್ಟೆನ್ಸ್ ಸಾಕು ಅಂತೇಳಿ. ಮತ್ತೆ ಅಲ್ಲಿ ಪಯ್ಯಾಣಿ ಕಾಣ್ತಾ ಇರ್ಬೋದು, ಪಯ್ಯಾಣಿ ಅದು ಕೂಡ ಒಂಬತ್ತು ಅಡಿಗೊಂದರಂತೆ ಇದೆ. ಆದ್ರೆ ಎಲ್ಲರ ಹೆಚ್ಚಿನವರ ಪ್ರಕಾರ ಮತ್ತೆ ಅವರ ಪ್ರಕಾರವು ಅದು ಹತ್ತಿರ ಆಯ್ತು ಅಂತ ಹೇಳಿಕೊಂಡು ನೀವು ಕಾಣ್ತಾ ಇರ್ಬೋದು. ಅದರ ಗೆಲ್ಲುಗಳು ಈಗಾಗಲೇ ಒಂದಕ್ಕೊಂದು ಪಾಸ್ ಆಗ್ತಾ ಉಂಟು, ತಾಗುದು ಮಾತ್ರ ಅಲ್ಲ ಆಚೆಗೆ ಪಾಸ್ ಆಗ್ತಾ ಉಂಟು. ಅಷ್ಟು ಇದ್ರೆ ಕಾಳುಮೆಣಸಿಗೆ ಸರಿಯಾದ ಬಿಸಿಲು ಸಿಗುದಿಲ್ಲ. ಸರಿಯಾದ ಬಿಸಿಲಿದ್ರೆ ಮಾತ್ರ ಸರಿಯಾದ ಪ್ರೊಡಕ್ಟಿವ್ ಗ್ರೋತ್ ಬರ್ತದೆ. ಬರೇ ವೆಜಿಟೇಟಿವ್ ಗ್ರೋತ್ ಬಂದ್ರೆ ಯಾವ ಪ್ರಯೋಜನವಿಲ್ಲ. ನಮ್ಗೆ ಸರಿಯಾಗಿ ಬಂಬಲವಾಗಿ ಬಂದ್ರೆ ಪ್ರಯೋಜನ ಇಲ್ಲ, ಅದರ ಜೊತೆಗೆ ಒಳ್ಳೆಯ ಇಳುವರಿ ಕೂಡ ಬೇಕಾಗ್ತದೆ. ಈಗ ಇದು ಒಂದು ವರ್ಷದ ಕಾಳುಮೆಣಸಿನ ಗಿಡಗಳಲ್ವ, ಕೆಲವು ಜಾಗದಲ್ಲಿ ಸರಿ ಇಳುವರಿ ಕೂಡ ಸ್ಟಾರ್ಟ್ ಆಗಿದೆ. ಇದು ಒಂದು ವರ್ಷದಲ್ಲಿ ಎಷ್ಟು ಬಂದಿದೆ, ವೆಜಿಟೇಟಿವ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇಯರ್ ಇಂದ ಪ್ರೊಡಕ್ಟಿವ್ ಗ್ರೋತ್ ತುಂಬಾ ಚೆನ್ನಾಗಿ ಬರ್ತದೆ.
ಮತ್ತೆ ವ್ಯತ್ಯಾಸ, ಇದು ಧೂಪದ ಗಿಡಗಳು ನೇರವಾಗಿ ಹೋಗ್ತದೆ, ಅದು ಅಡ್ವಾಂಟೇಜ್. ಆ ನೀರಿಲ್ಲದಿದ್ರೂ ಬದುಕ್ತದೆ, ಮತ್ತೆ ಕಡಿಮೆ ನೀರು ಕೊಟ್ಟರು ಸಾಕಾಗ್ತದೆ. ಕಾಳುಮೆಣಸು ಮತ್ತೆ ಅದು ಲಡಾಯಿ ಮಾಡಿಕೊಳ್ಳುವುದಿಲ್ಲ. ಈಗ ಕೆಲವು ಜಾಗದಲ್ಲಿ ನಿಮ್ಗೆ ನಿಮ್ಮ ಅಭಿಪ್ರಾಯ ಇರ್ಬೋದು, ಅಡಿಕೆ ಜೊತೆಗೆ ಕಾಳುಮೆಣಸು ಮಾಡಿದಾಗ ಎರಡ ಒಂದ ಅಡಿಕೆಯಲ್ಲಿ ಒಳ್ಳೆ ಫಸಲು ಬಂದ್ರೆ ಕಾಳುಮೆಣಸಲ್ಲಿ ಬರುದಿಲ್ಲ, ಕಾಳುಮೆಣಸಿನಲ್ಲಿ ಒಳ್ಳೇದು ಬಂದ್ರೆ ಅಡಿಕೆಯಲ್ಲಿ ಬರುದಿಲ್ಲ. ಎರಡು ಒಳ್ಳೇದು ಬರುವ ತೋಟಗಳು ಇದೆ, ಇಲ್ಲ ಅಂತ ಹೇಳಿ ಹೇಳುದಿಲ್ಲ. ಇದರಲ್ಲಿ ಆ ರೀತಿಯ ತೊಂದರೆ ಇಲ್ಲ. ನಾವು ಕಾಳುಮೆಣಸು ಚೆನ್ನಾಗಿ ಬರ್ತದೆ, ಧೂಪ ಅದರಷ್ಟಕ್ಕೆ ಇರ್ತದೆ, ಅದಕ್ಕೆ ಹೆಚ್ಚಿನ ನೀರ ನೀರಿನ ಮತ್ತೆ ಗೊಬ್ಬರದ ಅವಶ್ಯಕತೆ ಇರುವ ಇರುವುದಿಲ್ಲ. ಮತ್ತೆ ಇದರ ಮಧ್ಯದಲ್ಲಿ ಎಲ್ಲಿ ಕೂಡ ಗೆಲ್ಲು ಬರುದಿಲ್ಲ ನೋಡಿ. ಇಷ್ಟು ಗಿಡಗಳನ್ನು ನೀವು ಗಮನಿಸಬಹುದು, ಎಲ್ಲಿ ಕೂಡ ಮಧ್ಯದಲ್ಲಿ ಬ್ರಾಂಚಸ್ ಇಲ್ಲ, ಹೌದಾ ಅಲ್ವಾ? ಅದರ ಮೇಲೆ ಒಂದು ಮೂರು ಅಡಿಗಳಷ್ಟು ಅಂತರ ಕಾಯ್ದುಕೊಂಡು ಅದು ಉಳಿದ ಅದರ ಗೆಲ್ಲುಗಳನ್ನು, ಎಲೆಗಳನ್ನು ತನ್ನಿಂದ ತಾನೇ ಕೆಳಗೆ ಹಾಕ್ತದೆ. ಮೇಲೆ ಇನ್ನು ಅವರಿಗೆ ಅಗತ್ಯ ಇರುವಷ್ಟು ಎತ್ತರ ಬಿಟ್ಟು ನಂತರ ಟಾಪ್ ಅನ್ನು ಒಂದು ಕ್ರಾಸ್ ಆಗಿ ಕಟ್ ಮಾಡಿದ್ರೆ ಅದೇ ಜಾಗದಲ್ಲಿ ಒಂದು ಬುಷ್ ತರ ಇರ್ತದೆ, ಮತ್ತೆ ಸೈಡಲ್ಲಿಯೂ ಬರುವುದಿಲ್ಲ, ಮೇಲೆ ಕೂಡ ಬೆಳವಣಿಗೆ ಜಾಸ್ತಿ ಆಗುದಿಲ್ಲ, ಸ್ವಲ್ಪ ತೋರ ಆಗ್ತಾ ಹೋಗ್ತದೆ. ಜಾಸ್ತಿ ತೋರ ಮಾಡುವ ಅಂದಾಜಲ್ಲಿ ಕೂಡ ಇಲ್ಲ. ಅದನ್ನು ನೋಡಿಕೊಂಡು ಆ ಸಮಯಕ್ಕೆ ಹೇಗೆ ಬೇಕು ನೋಡಿಕೊಂಡು ಪ್ರೂನಿಂಗ್ ಮಾಡ್ತಾರೆ. ಇದ ಇದರಲ್ಲಿ ನಾವು ಪ್ರೂನಿಂಗ್ ಮಾಡುವ ಯಾವುದೇ ಅಗತ್ಯ ಇರುವುದಿಲ್ಲ. ಆ ಮೇಲೆ ಇರುವಂತಹ ಎಲೆಗಳು, ಗೆಲ್ಲುಗಳೆಲ್ಲ ತನ್ನಿಂದ ತಾನೇ ಕೆಳಗೆ ಬೀಳ್ತದೆ. ಮತ್ತೊಂದು, ಎಲ್ಲದಕ್ಕಿರುವ ಹಾಗೆ ರೋಗದ ಸಾಧ್ಯತೆಗಳು, ಕೀಟದ ಸಾಧ್ಯತೆಗಳೆಲ್ಲ ಇದೆ ಇದೆ ಇದಕ್ಕೂ ಕಂಬಳಿ ಹುಳ ಅಟ್ಯಾಕ್ ಅದು ಕಾಣ್ತಾ ಇರಬಹುದು. ಸ್ಪ್ರೇ ಮಾಡಲೇಬೇಕಾಗ್ತದೆ. ಹಾಗೆ ಹೇಳಿಕೊಂಡು ವಿಷ ಸ್ಪ್ರೇ ಮಾಡಬೇಕು ಅಂತ ಇಲ್ಲ. ನಮ್ಗೆ ಆ ವಿಷ ಇಲ್ಲದೆ ಕಡಿಮೆ ವಿಷದಲ್ಲಿ ಆ ಜಾಗಕ್ಕೆ ತೊಂದರೆ ಆಗದಾಗೆ ನಾವು ಸ್ಪ್ರೇ ಕೊಡ್ಲೇಬೇಕಾಗ್ತದೆ. ಸ್ವಲ್ಪ ಸ್ವಲ್ಪ ಕಾಣ್ತಾ ಇರ್ಬೋದು ನೀವು ಅದರ ಎಲೆಗಳು ತಿನ್ನುದಂಥದ್ದು. ಅದು ಡೇಂಜರ್ ಅಂತಲ್ಲ, ಆದ್ರೆ ಗ್ರೋತ್ ಸ್ವಲ್ಪ ಸ್ಲೋ ಆಗ್ಬೋದು. ಇನ್ನು ಪಯ್ಯಾಣಿ, ಪಯ್ಯಾಣಿಯಲ್ಲಿ ನೀವು ಎಲೆಗಳು ಕಾಣ್ತಾ ಉಂಟಲ್ಲ, ಅದು ತುಂಬಾ ಹಾರ್ಡ್ ಇರ್ತದೆ, ಅದು ತನ್ನಿಂದ ತಾನೇ ಕಳಚಿಕೊಳ್ಳುವುದಿಲ್ಲ, ಗಿಡದಿಂದ ತನ್ನಿಂದ ತಾನೇ ಬೀಳುದಿಲ್ಲ. ಅದನ್ನು ನಾವು ಕಟ್ ಮಾಡಬೇಕಾಗ್ತದೆ, ಹಿಡಿದು ಎಳೆಯುವುದಲ್ಲ, ಒಂದು ಇಷ್ಟು ಜಾಗವನ್ನು ಬಿಟ್ಟು ನಾವು ತುಂಡು ಮಾಡಬೇಕಾಗ್ತದೆ. ಮತ್ತೆ ಉಳಿದದ್ದು ಅದರ ತನ್ನಿಂದ ತಾನೇ ಕೆಳಗೆ ಬೀಳ್ತದೆ. ಅದೊಂದು ಡಿಸ್ಅಡ್ವಾಂಟೇಜ್ ಅಂತ ಹೇಳ್ಬೋದು ಇದಕ್ಕೆ ಹೋಲಿಸಿದ್ರೆ, ಆ ಧೂಪಕ್ಕೆ ಹೋಲಿಸಿದ್ರೆ ಅದರದ್ದೊಂದು ಡಿಸ್ಅಡ್ವಾಂಟೇಜ್, ನಾವು ಮ್ಯಾನುವಲ್ ಆಗಿ ಮಾಡ್ಬೇಕಾಗ್ತದೆ. ಮತ್ತೆ ದೂರ ನಮ್ಗೆ ಇದು ಒಂಬತ್ತೊಂಬತ್ತರಾಗೆ ಮಾಡಿದ್ರೆ ಸಾಧಾರಣ ಒಂದು ಎಕರೆಗೆ ಐನೂರ ಮೂವತ್ತರಷ್ಟು ನಾಟಿ ಮಾಡ್ಬೋದು ಧೂಪದ ಗಿಡಗಳನ್ನು. ಅದು ಮಿನಿಮಮ್ ಹತ್ತು ಅಡಿ ಇರಬೇಕು ಅಂತ ಹೇಳ್ತಾರೆ, ಹನ್ನೆರಡು ಅಡಿಯಷ್ಟು ಇಟ್ಟರೆ ಒಳ್ಳೇದು. ಆಗ ನಮ್ಗೆ ಒಂದು ಎಕರೆಗೆ ನಿಲ್ಲುವಂತ ಗಿಡಗಳ ಪ್ರಮಾಣ ಕಡಿಮೆ ಆಗ್ತದೆ. ಅದೊಂದು ಡಿಸ್ಅಡ್ವಾಂಟೇಜ್. ಮತ್ತೆ ಅದರಲ್ಲಿ ಇನ್ನೊಂದು ಡಿಸ್ಅಡ್ವಾಂಟೇಜ್ ಅಂತ ಹೇಳಿದ್ರೆ ನೀರಾವರಿ ವ್ಯವಸ್ಥೆ ಆಗ್ಲೇಬೇಕು ಪಯ್ಯಾಣಿಯಲ್ಲಿ. ನಾವು ನೀರು ಕೊಡದಿದ್ರೆ ಇದರಷ್ಟು ಬೀಳುವುದಿಲ್ಲ. ಬೇಸಿಗೆ ಸಮಯದಲ್ಲಿ ಅದಕ್ಕೆ ನೀರು ಸಿಗ್ಲಿಲ್ಲ ಅಂತ ಹೇಳಿದ್ರೆ ಕೆಲವು ಜಾಗದಲ್ಲಿ ಬಿಸಿಲು ಜಾಸ್ತಿ ಬೀಳುವಂತ ಪ್ರದೇಶದಲ್ಲಿ ಡ್ಯಾಮೇಜ್ ಆಗ್ತದೆ. ಯಾಕಂತ ಹೇಳಿದ್ರೆ ಧೂಪದಲ್ಲಿ ಆ ಸಿಪ್ಪೆ ತೆಳು ಇರ್ತದೆ, ಒಳಗೆ ಒಳಗೆ ಇದಿರುತ್ತಲ್ಲ ಸ್ಟೆಮ್ ಅಂತ ಹೇಳುದು ಅದಕ್ಕೆ, ಕಾಂಡಗಳು, ಅದು ಗಟ್ಟಿಯಾಗಿರ್ತದೆ, ನೀರು ಕೂಡ ಅವಶ್ಯಕತೆ ಕಡಿಮೆ. ಆದ್ರೆ ಅದಕ್ಕೆ ಹಾಗಲ್ಲ, ನಮ್ಮ ಬಪ್ಪಂಕಾಯಿ ಪಪ್ಪಾಯಿ ಇದ್ರ ಹಾಗೆ ತುಂಬಾ ದಪ್ಪದ ಸಿಪ್ಪೆ ಇರ್ತದೆ, ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರ್ತದೆ, ಹಾಗಾಗಿ ನೀರಾವರಿ ಜಾಸ್ತಿ, ನೀರು ಜಾಸ್ತಿ ಬೇಕಾಗ್ತದೆ ಅದಕ್ಕೆ. ಹಾಗೆಂತ ಹೇಳಿಕೊಂಡು ಅದರಲ್ಲಿ ಅಡ್ವಾಂಟೇಜ್ ಇದೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಬೇರೆ ಎಲ್ಲಿ ಕೂಡ ನೀರು ಮತ್ತೆ ಗೊಬ್ಬರ ನೀರು ಸಿಗುದಿಲ್ಲ ಕಾಳುಮೆಣಸಿನ ಗಿಡಗಳಿಗೆ, ಬಳ್ಳಿಗಳಿಗೆ. ಅದರಲ್ಲಿ ಸ್ವಲ್ಪ ಪ್ರಮಾಣದ ನೀರು ಅದರ ತೊಗಟೆಯಲ್ಲಿ ಸಿಗ್ತದೆ, ಮತ್ತೆ ಚೆನ್ನಾಗಿ ಅಂಟಿಕೊಳ್ತದೆ. ಇದಕ್ಕಿಂತ ಚೆನ್ನಾಗಿ ಪಯ್ಯಾಣಿಯಲ್ಲಿ ಕಾಳುಮೆಣಸು ಅಂಟಿಕೊಳ್ತದೆ, ಅದೊಂದು ಅಡ್ವಾಂಟೇಜ್.
ಮತ್ತೆ ಎರಡರ ನಿರ್ವಹಣೆ ಕೂಡ ಕಡಿಮೆ. ಇದಕ್ಕಿರುವಷ್ಟು ತೊಂದರೆ ಅದಕ್ಕೆ ಇಲ್ಲ. ಈ ರೀತಿಯ ಕೀಟ ಬಾಧೆ ಅದಕ್ಕಷ್ಟು ಬರುವುದಿಲ್ಲ, ಎಲೆ ತುಂಬಾ ದಪ್ಪ ಇರುವ ಕಾರಣ. ಮತ್ತೆ ಧೂಪದಲ್ಲಿ ಕೂಡ ಎರಡು ಜಾತಿ ಇದೆ. ಇಲ್ಲಿ ನಾವೆಲ್ಲ ನೋಡ್ತಾ ಇರುವಂತದ್ದು ಹಾಲು ಮಡ್ಡಿ ಅಂತ ಹೇಳ್ತೇವೆ. ಅದಕ್ಕೆ ಟನ್ನಿಗೆ ಏಳು ಸಾವಿರ ರೂಪಾಯಿಯಷ್ಟು ಮಾರ್ಕೆಟ್ ವ್ಯಾಲ್ಯೂ ಇದೆ ಅಂತ ಹೇಳ್ತಾರೆ. ಇದನ್ನು ವುಡ್ ಇಂಡಸ್ಟ್ರಿಯಲ್ಲಿ, ಪ್ಲೈವುಡ್ ಇಂಡಸ್ಟ್ರಿಯಲ್ಲಿ ಮತ್ತೆ ಆ ಬೆಂಕಿ ಪೆಟ್ಟಿಗೆಯಲ್ಲಿ ಮುಂತಾದ ಭಾಗಗಳಲ್ಲಿ ಉಪಯೋಗ ಮಾಡ್ತಾರೆ ಈ ಧೂಪದ ಗಿಡಗಳನ್ನು. ಪಯ್ಯಾಣಿಗೆ ಅಂತ ಯಾವುದೇ ಮಾರ್ಕೆಟ್ ವ್ಯಾಲ್ಯೂ ಇರುವುದಿಲ್ಲ. ಅದರ ತೊಗಟೆ ತುಂಬಾ ದಪ್ಪ ಇರ್ತದೆ, ಒಳಗಿನ ತಿರುಳು ತುಂಬಾ ಸಣ್ಣ, ಮತ್ತೆ ತುಂಬಾ ವರ್ಷ ಬೇಕು, ಅಧಿಕ ವರ್ಷಗಳು ಬೇಕು ಅದರ ಒಳಗಿನ ತೊಗಟೆ ಇದು ಕಾಂಡ ದಪ್ಪ ಆಗ್ಲಿಕ್ಕೋಸ್ಕರ. ಇದಕ್ಕೆ ಅಷ್ಟು ಸಮಯ ಬೇಕಾಗುದಿಲ್ಲ.
ನೋಡಿ, ಇವರ ತೋಟದಲ್ಲಿ ಹೋಗ್ತಾ ಇದ್ದೇವೆ, ಅಡಿಕೆ ತೋಟದಲ್ಲಿ. ನೋಡಿ, ಕಾಳು ಮೆಣಸಿನ ಬಳ್ಳಿಗಳು. ಹಾ, ನೋಡಲಿಕ್ಕೆ ಏನು ಖುಷಿ. ನೋಡಿ ಇಲ್ಲಿ ಬಳ್ಳಿಗಳು, ಹಾ, ತುಂಬ ಚೆನ್ನಾಗಿದೆ. ಎಷ್ಟು ಬಳ್ಳಿಗಳನ್ನು ನಾವು ಇದರಲ್ಲಿ ನೋಡ್ಬೋದು ನೋಡಿ. ಅಡಿಯಲ್ಲಿ ಎಷ್ಟು ಬಳ್ಳಿಗಳಿವೆ. ಹಾಂ, ಇಲ್ಲೇ ನೋಡಿ ಎಷ್ಟು ಚೆನ್ನಾಗಿ ಹೋಗಿದೆ. ಹಾಂ, ಎಲ್ಲ ಬುಡಗಳು ಅಷ್ಟು ಚೆನ್ನಾಗಿ ಹೋಗಿದೆ. ಹಾಗೆ ಕರೆಗಳು ಸಹ ಚೆನ್ನಾಗಿಯೇ ಇವೆ. ಅಡಿಕೆ ಫಸಲು ಕೂಡ ತುಂಬ ಚೆನ್ನಾಗಿ ಬಂದಿದೆ ಈ ವರ್ಷ. ನೋಡಲಿಕ್ಕೆ ತುಂಬ ಖುಷಿಯಾಯಿತು. ಇವರ ಒಂದು ಸಾಧನೆಯನ್ನು ನಾವೆಲ್ಲ ಮೆಚ್ಚಲೇಬೇಕು ಅಲ್ವಾ? ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ವಾವ್. ನೋಡಿ, ನಾನು ಹೀಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ತೋಟದ ಮಧ್ಯದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಎರಡು ಸೈಡಲ್ಲಿ ಸಹ ಬಳ್ಳಿಗಳನ್ನು ನಾವು ನೋಡ್ಬೋದು. ಎಲ್ಲ ಅಡಿಕೆ ಮರಗಳಿಗೆ ಸಹ ಕಾಳು ಮೆಣಸನ್ನು ಹಬ್ಬಿಸಿದ್ದಾರೆ. ಕೊಕ್ಕೆಯ ಮುಖಾಂತರ ಅಡಿಕೆ ತೆಗೆಯುವುದು, ಸ್ಪ್ರೇ ಸ್ಪ್ರೇ ಮಾಡೋದು ಕೊಕ್ಕೆಯಿಂದ. ಮರ ಮೇಲೆ ಹತ್ಕೊಂಡು ಯಾವುದೇ ಕೆಲಸ ಇಲ್ಲ ಇಲ್ಲಿ, ಎಲ್ಲ ಕೆಳಗಡೆಯಿಂದಲೇ ಮಾಡುವಂಥ ರೀತಿಯಲ್ಲಿ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾರೆ. ನೋಡಲಿಕ್ಕಂತೂ ತುಂಬ ಖುಷಿ ಆಯಿತು. ನೋಡಿ, ಅಡಿಕೆ ಸಹ ಚೆನ್ನಾಗಿಯೇ ಬಂದಿದೆ ಈ ವರ್ಷ. ವಾವ್, ಅಂತೂ ಬಂದದ್ದೊಂದು ಸಾರ್ಥಕ ಆಯಿತು. ತೋಟ ನೋಡಿ ಖುಷಿ ಆಯಿತು. ನಿಮಗೆ ಹೇಗೆ ಅನಿಸ್ತು ಈ ತೋಟ ನೋಡಿಕೊಂಡು? ಒಂದ್ಸಲ ಕಮೆಂಟ್ ಮಾಡಿ. ಹೀಗೆ ನಾವೆಲ್ಲ ಬೆಳೆಸೋಣ ಅಂತೇಳಿ ಈ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ ನಾನು.